ಈ ಸಲತ ಲೋಕಸಭಾ ಚುನಾವಣೆಡ್ ಬಿಜೆಪಿ ಅಭ್ಯರ್ಥಿಲು ಬಾರಿ ಮಲ್ಲ ಮಟ್ಟ್‌ಡ್ ಗೆಂದುವೆರ್ ಪನ್ಪುನ ಭರವಸೆನ್ ಪುತ್ತೂರು ಕ್ಷೇತ್ರದ ಮಾತಾ ಕಾರ್ಯಕರ್ತೆರ್ ಕೊರ್ತೆರ್. ಅಂಚಾದ್ ಜಿಲ್ಲೆಡ್ ಮೂಜಿ ಲಕ್ಷೊರ್ದುಲಾ ಜಾಸ್ತಿ ಮತೊಟು ಗೆಂದ್‌ದೇ ಗೆಂದುವ. ಕುಡೊರ ನರೇಂದ್ರ ಮೋದಿ ದೇಶದ ಪ್ರಧಾನಿ ಆಪೆರ್ ಪಂದ್ ಬಿಜೆಪಿ ಜಿಲ್ಲಾ ಅಧ್ಯಕ್ಷೆ ಸತೀಶ್ ಕುಂಪಲ ಪಂಡೆರ್. ಬಿಜೆಪಿ ಪುತ್ತೂರು ಮಂಡಲೊಡ್ದು ನಡತಿನ ಗ್ರಾಮ ಚಲೋ ಕಾರ್ಯಾಗಾರನ್ ಉದ್ಘಾಟನೆ ಮಲ್ತ್‌ದ್ ಆರ್ ಪಾತೆರ್ಯೆರ್. ಈ ಚುನಾವಣೆ ಒಂಜಿ ರಾಷ್ಟ್ರೀಯ ಚುನಾವಣೆ. ರಾಷ್ಟ್ರೀಯ ವಿಚಾರಧಾರೆ ಬೊಕ್ಕ ನರೇಂದ್ರ ಮೋದಿನ್ ಪ್ರಧಾನಿ ಮಲ್ಪೊಡು ಪಂದ್ ಈ ಚುನಾವಣೆ ನಡಪುಂಡು. ಪದಾಧಿಕಾರಿ ಇಜ್ಜಿಂಡಲಾ ಮಾತೆರ್ಲ ಉಮೇದ್‌ಡ್ ಕೆಲಸ ಮಲ್ಪೊಡುಂದು ಪಂಡೆರ್.
ಕ್ಷೇತ್ರದಲ್ಲಿ ಕಾರ್ಯಾಗಾರ ನಡೀತಾ ಉಂಟು. ಈ ಗ್ರಾಮ ಚಲೋ ಕಾರ್ಯಕ್ರಮ ಕಾರ್ಯಾಗಾರ ಅತ್ಯಂತ ಯಶಸ್ವಿ ಆಗಬೇಕು. ಅಧ್ಯಕ್ಷರೇ, ಇದು ಅಕಸ್ಮಾತ್ ಇಲ್ಲಿ ಸರಿಯಾಗದಿದ್ರೆ ಮುಂದಕ್ಕೆ ಮಹಾಶಕ್ತಿ ಮಹಾಶಕ್ತಿ ಕೇಂದ್ರ ಸಹ ಇದನ್ನ ಅನುಷ್ಠಾನ ಅತ್ಯಂತ ಯಶಸ್ವಿಯಾಗಿ ಅನುಷ್ಠಾನ ಮಾಡುವ ನಿಟ್ಟಿನಲ್ಲಿ ನಾವು ಈಗಾಗಲೇ ಯೋಚನೆ ಮಾಡಿದೆವು. ಮಹಾಶಕ್ತಿ ಕೇಂದ್ರ ಕೇಂದ್ರಕ್ಕೆ ಮಹಾಶಕ್ತಿ ಕೇಂದ್ರಕ್ಕೆ ಒಬ್ಬರನ್ನ ನಮ್ಮ ಕ್ಷೇತ್ರ ಮಟ್ಟದಲ್ಲಿ ಕೆಲಸ ಮಾಡುವ ಒಬ್ಬರನ್ನ ಪ್ರಭಾರಿಯಾಗಿ ಇವತ್ತು ನಿಶ್ಚಯ ಮಾಡಿ ನಾಳೆ ಮೀಟಿಂಗ್ ಮಾಡ್ತೇವೆ. ಮುಂದಕ್ಕೆ ಗ್ರಾಮ ಚಲೋ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡದಿದ್ರೆ ನಮ್ಮ ಬಾ ಬೇರೆ ಎಲ್ಲ ಚಟುವಟಿಕೆ ನಮಗೆ ಯಶಸ್ವಿಯಾಗಿ ಆಗುವುದಿಲ್ಲ. ಈ ಕಾರಣಕ್ಕೋಸ್ಕರ ಗ್ರಾಮ ಚಲೋ ಕಾರ್ಯಕ್ರಮ ಕಾರ್ಯಾಗಾರದಲ್ಲಿ ಏನೆಲ್ಲ ಮಾಡಬೇಕು ಅಂತ ನಮ್ಮ ಮುಂದಕ್ಕೆ ನಮ್ಮ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಯಾದ ಸಂಚಾಲಕರಾದ ನಮ್ಮ ಯತೀಶ್ ಸರ್ ಅವರು ಹೇಳ್ತಾರೆ. ಆದರೆ ಆ ಕಾರ್ಯಕ್ರಮದಲ್ಲಿ ಬೂತ್ ಪರಿಶೀಲನೆಯಿಂದ ಹಿಡಿದು ವೋಟರ್ ಲಿಸ್ಟ್ನ ಪರಿಶೀಲನೆಯಿಂದ ಹಿಡಿದು ಎಲ್ಲ ಗೋಡೆ ಬರಹ ಕಾರ್ಯಕ್ರಮದಿಂದ ಹಿಡಿದು ಶಕ್ತಿವಂದನ ಕಾರ್ಯಕ್ರಮದಿಂದ ಹಿಡಿದು ಎಲ್ಲ ಕಾರ್ಯಕ್ರಮಗಳು ಆ ಗ್ರಾಮ ಚಲೋ ಕಾರ್ಯಕ್ರಮದಲ್ಲಿ ಅತ್ಯಂತ ಯಶಸ್ವಿಯಾಗಿ ಹೆಚ್ಚು ಕಡಿಮೆ ಒಂದು ನಾಲ್ಕೈದು ದಿನ ದಿವಸದ ಒಳಗೆ ಎಲ್ಲವನ್ನ ಮುಗಿಸಬೇಕು. ನಮಗೆ ಬೇಕಾದಷ್ಟು ಬೇರೆ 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 ಕಾರ್ಯಕ್ರಮಗಳು ಇರ್ತದೆ. ಈಗ ನಾನು ಇಲ್ಲಿ ನಿಂತಾಗ ಕೂಡ ಬೆಂಗಳೂರಿಂದ ಒಂದು ಕಾಲ್ ಬರ್ತಾ ಉಂಟು, ಅದು ಇನ್ನೊಂದು ಯಾವುದೋ ಒಂದು ಕೆಲಸ ಆಗಿರ್ಬೇಕು ಕೆಲಸ ಆಗಿರ್ಬೋದು. ಇನ್ನು ಚುನಾವಣೆ ಹೆಚ್ಚು ಕಡಿಮೆ ಕೆಲವೇ ದಿನದಲ್ಲಿ, ಯಾವತ್ತು ಅಂತ ಗೊತ್ತಾಗುದಿಲ್ಲ, ಕೆಲವೇ ದಿನದಲ್ಲಿ ಚುನಾವಣೆ ಘೋಷಣೆ ಮಾಡ್ತಾರೆ. ಘೋಷಣೆ ಒಂದ್ಸಲ ಚುನಾವಣೆ ಘೋಷಣೆ ಮಾಡಿದ ನಂತರ ಯಾವುದೇ ಕಾರಣಕ್ಕೆ ಈ ಕಾರ್ಯಕ್ರಮವನ್ನು ಅನುಷ್ಠಾನ ಮಾಡಲಿಕ್ಕೆ ನಮ್ಗೆ ಆಗುದಿಲ್ಲ. ಬೇರೆ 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 ಕಡೆ ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಇದನ್ನ ಅನುಷ್ಠಾನ ಮಾಡುವ ನಿಟ್ಟಿನಲ್ಲಿ ಕೆಲಸ ಕಾರ್ಯಗಳು ಆಗ್ತಾ ಉಂಟು. ಆದ್ರೆ ಪುತ್ತೂರು ಹಿಂದೆ ಬಿದ್ದಿದೆ ಅಂತ ನಾನು ಹೇಳುದಿಲ್ಲ. ಪುತ್ತೂರಲ್ಲಿ ಒಂದು ಸ್ವಲ್ಪ ನಿಮ್ಮ ನಿಮ್ಮೊಳಗೆ ಆತಂಕದ ವಾತಾವರಣದ ರೀತಿಯಲ್ಲಿ ನೀವು ಇದ್ದೀರಿ. ಕೆಲಸ ಮಾಡಬೇಕು ಅಂತ ಒಂದು ಉತ್ಸಾಹದಿಂದ ಬರಬೇಕು ಎಲ್ಲರೂ. ಲೋಕಸಭಾ ಚುನಾವಣೆಯನ್ನ ಈಗಾಗಲೇ ನೂರ ತೊಂಬತ್ತೈದು ಕ್ಯಾಂಡಿಡೇಟ್ ಘೋಷಣೆ ಆಗಿದೆ ದೇಶದಲ್ಲಿ. ನಮ್ಮ ಇನ್ನು ಮೂರ್ನಾಲ್ಕೈದು ದಿವಸದಲ್ಲಿ ನಮ್ಮ ನಮ್ಮ ಕ್ಷೇತ್ರಕ್ಕೂ ಕ್ಯಾಂಡಿಡೇಟ್ ಡಿಕ್ಲೇರ್ ಮಾಡಿದ್ರೆ ನಾವು ಚುನಾವಣೆಗೆ ಇದ್ದಾಗಬೇಕು, ನಾವು ನಿಂತುಕೊಳ್ಳುವ ಹಾಗಿಲ್ಲ. ನಿಮ್ಮ ಮನಸ್ಸಲ್ಲಿ ಗಟ್ಟಿ ಇರಲಿ. ನರೇಂದ್ರ ಮೋದಿ ಅವರನ್ನ ಪ್ರಧಾನ ಮಾಡಬೇಕು, ಪ್ರಧಾನಮಂತ್ರಿ ಮಾಡಬೇಕು ಅನ್ನೋ ಹಿನ್ನೆಲೆಯಲ್ಲಿ ಸಾಕಷ್ಟು ವರ್ಷಗಳಿಂದ ನಾವು ಹೋರಾಟ ಮಾಡಿ ಇವತ್ತು ಹತ್ತು ವರ್ಷ ಸಂಪೂರ್ಣ ಪ್ರಧಾನಮಂತ್ರಿಗಳು ಕೆಲಸ ಕಾರ್ಯವನ್ನು ಮಾಡಿದ್ದಾರೆ.
ಮತ್ತೆ ಇಪ್ಪತ್ತ ನಾಲ್ಕಕ್ಕೆ ಪ್ರಧಾನಮಂತ್ರಿ ಆಗಬೇಕೆನ್ನುವ ಹಿನ್ನೆಲೆಯಲ್ಲಿ ಸಾಕಷ್ಟು ಸಮಯಗಳಿಂದ ಅದರ ಬಗ್ಗೆ ವರ್ಕೌಟ್ ಮಾಡ್ತಾ ಇದ್ದೇವೆ. ಆದರೆ ಅಂತಿಮ ಹಂತದಲ್ಲಿರುವ ಸಂದರ್ಭದಲ್ಲಿ ನಾವು ಉತ್ಸಾಹದಿಂದ ಕೆಲಸ ಮಾಡುವಂತ ಯೋಚನೆ ಆಗಬೇಕು. ನನಗೆ ಪುತ್ತೂರಿಂದ ತುಂಬಾ ಜನ ಫೋನ್ ಮಾಡ್ತಾರೆ, ತುಂಬಾ ಜನ ಮಾತಾಡ್ತಾರೆ. ಲೋಕಸಭಾ ಚುನಾವಣೆಯನ್ನ ಈ ಸಲ ಅತ್ಯಂತ ಯಶಸ್ವಿಯಾಗಿ ಪುತ್ತೂರಲ್ಲಿ ಭಾರಿ ದೊಡ್ಡ ಪ್ರಮಾಣದ ಲೀಡ್ ಕೊಡುವ ಕೆಲಸವನ್ನ ಪುತ್ತೂರಲ್ಲಿ ಮಾಡ್ತೇವೆ ಅಂತ ಎಲ್ಲ ಕಾರ್ಯಕರ್ತರು ಮಾತಾಡ್ತಾರೆ. ಮತ್ತೆ ನಿಮಗೆ ಉತ್ಸಾಹದ ವಾತಾವರಣ ತುಂಬಾ ಜನ ಮಾತಾಡಿದ್ದಾರೆ, ಹೇಳಿದ್ದಾರೆ. ನಾವು ಜಿಲ್ಲೆಯಲ್ಲಿ ಮೂರು ಲಕ್ಷಕ್ಕಿಂತ ಜಾಸ್ತಿ ಮತದಲ್ಲಿ ನಾವು ಖಂಡಿತವಾಗಿ ಭಾರತೀಯ ಜನತಾ ಪಾರ್ಟಿ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದೇ ಗೆಲ್ತೇವೆ. ಈ ಚುನಾವಣೆ ಒಂದು ರಾಷ್ಟ್ರೀಯ ಚುನಾವಣೆ, ಒಂದು ಕ್ಷೇತ್ರಕ್ಕೆ ಸೀಮಿತವಾದ ಚುನಾವಣೆ ಅಲ್ಲ, ಒಂದು ಪ್ರಾಂತೀಯ ಮಟ್ಟ ಇದಕ್ಕೆ ಯೋಚನೆ ಆದ ಚುನಾವಣೆ ಅಲ್ಲ. ಇದೊಂದು ರಾಷ್ಟ್ರೀಯ ವಿಚಾರ ಮತ್ತು ನರೇಂದ್ರ ಮೋದಿ ಅವರನ್ನು ಈ ದೇಶದಲ್ಲಿ ಪ್ರಧಾನಮಂತ್ರಿ ಮಾಡಬೇಕೆನ್ನುವ ಒಂದು ಚುನಾವಣೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಆಗಬೇಕೆನ್ನೋ ಯಾಕೆ ಯಾಕೆಂದ್ರೆ ಈ ದೇಶದಲ್ಲಿ ಒಬ್ಬ ಸಮರ್ಥ ವಿಶ್ವಕ್ಕೆ ನಾಯಕತ್ವವನ್ನು ಕೊಟ್ಟಂತ ನರೇಂದ್ರ ಮೋದಿ ಅವರು ರಾಷ್ಟ್ರೀಯ ವಿಚಾರಕ್ಕೆ ಒತ್ತು ಕೊಟ್ಟು ಈ ದೇಶದಲ್ಲಿ ಕೆಲಸ ಮಾಡಿದವರು ಮತ್ತು ಭಾರತೀಯ ಜನತಾ ಪಾರ್ಟಿ ಯಾವ ದಿಕ್ಕಿನಲ್ಲಿ ಸಾಗಬೇಕು ಆ ದಿಕ್ಕಿನಲ್ಲಿ ಸಾಗಿಸ್ತಾ ಕೆಲಸ ಕಾರ್ಯಗಳನ್ನು ಮಾಡಿದಂತ ಒಬ್ಬ ಸಮರ್ಥ ಪ್ರಧಾನಿ ಮತ್ತೆ ಪ್ರಧಾನಮಂತ್ರಿ ಆಗಬೇಕು ಎನ್ನುವ ಹಿನ್ನೆಲೆಯಲ್ಲಿ ನಾವು ಈ ರೀತಿಯ ಯೋಚನೆಯನ್ನು ಮಾಡ್ತೇವೆ. ಕೇವಲ ಒಬ್ಬರನ್ನು ಪ್ರಧಾನಮಂತ್ರಿ ಮಾಡಲಿಕ್ಕೋಸ್ಕರ ಚುನಾವಣೆ ಮಾಡುವುದು ಅಥವಾ ಕೆಲಸ ಮಾಡುವುದಲ್ಲ. ನಮ್ಮ ವಿಚಾರವನ್ನ ಗಟ್ಟಿ ಮಾಡಿದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ನಾವು ಎಷ್ಟೋ ವರ್ಷಗಳ ಕಾಲ ಹಿಂದೆ ರಾಮ ಮಂದಿರದಿಂದ ಹಿಡಿದು ಕಾಶ್ಮೀರದ ವಿಷಯ ಇರ್ಬೋದು, ಬೇರೆ ಬೇರೆ ರಾಷ್ಟ್ರೀಯ ವಿಚಾರ ಮತ್ತು ನಮ್ಮ ಭಾವನಾತ್ಮಕ ವಿಚಾರ ಮತ್ತು ಧಾರ್ಮಿಕ ಕೆಲಸ ಕಾರ್ಯಗಳಿಗೆ ನಾವು ಏನು ಯೋಚನೆ ಮಾಡ್ಕೊಂಡು ನಮ್ಮ ಹಿರಿಯರು ಬಂದಿದ್ದಾರೆ, ಅದನ್ನ ಸಾರ್ಥಕ ಮಾಡಿದಂತ ಒಬ್ಬ ಪ್ರಧಾನಿ ನರೇಂದ್ರ ಮೋದಿ ಅವರು. ಆ ಕಾರಣಕ್ಕೋಸ್ಕರ ಅವರು ಮತ್ತೆ ಪ್ರಧಾನಮಂತ್ರಿ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಕೆಲಸ ಮಾಡ್ತಾ ಇದ್ದೇವೆ. ಆ ಕಾರಣಕ್ಕೋಸ್ಕರ ಈ ಲೋಕಸಭಾ ಕ್ಷೇತ್ರ ಮೂರು ಲಕ್ಷಕ್ಕಿಂತ ಜಾಸ್ತಿ ಗೆಲ್ತದೆ ಅಂತ ನಾನು ಹೇಳುದು. ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ, ಯಾವುದೇ ವ್ಯತ್ಯಾಸ ಇಲ್ಲ. ಚರ್ಚೆಗಳು ಸಾವಿರಾರು ಆಗ್ತದೆ. ನಿಮ್ಮ ಕ್ಷೇತ್ರದಲ್ಲಿ ಕೂಡ ಏನು ಚರ್ಚೆ ಆಗ್ತದೆ ಅಂತ ನಮಗೆಲ್ಲ ಮನಸ್ಸಿನಲ್ಲಿ ಗೊತ್ತಿದೆ. ಆದ್ರೆ ಅಂತಿಮ ಅಂತಿಮವಾಗಿ ನರೇಂದ್ರ ಮೋದಿಯನ್ನ ಗೆಲ್ಲಿಸಲಿಕ್ಕೆ ಎಲ್ಲರೂ ಕೆಲಸ ಮಾಡ್ತಾರೆ ಅನ್ನೋ ವಿಶ್ವಾಸ ಕೂಡ ಇದೆ. ಯಾವ ವಿಚಾರಕ್ಕೋಸ್ಕರ ಹೋರಾಟ, ಯಾವ ಯಾವ ಸಿದ್ಧಾಂತಕ್ಕೋಸ್ಕರ ಹೋರಾಟ, ಯಾವ ಭಾವನೆಗಳಿಗೋಸ್ಕರ ಹೋರಾಟ, ಇದೆಲ್ಲ ಅಂತಿಮವಾಗಿ ನರೇಂದ್ರ ಮೋದಿ ಅವರನ್ನ ಈ ದೇಶವ ದೇಶದ ಹಿತವನ್ನ ಕಾಯುವಂತ ಹೋರಾಟ ಆಗಬೇಕು ಹೊರತು ಆ ನಿಟ್ಟಿನಲ್ಲಿ ಆ ದಿಕ್ಕಿನಲ್ಲಿ ಮುಂದೆ ಹೋಗ್ತೇವೆ ಅನ್ನೋ ಭರವಸೆ ಕೂಡ ನಮಗೆ ಉಂಟು. ಅದೇ ಆಗಬೇಕು. ಇಡೀ ಜಿಲ್ಲೆಯಲ್ಲಿ ಎಲ್ಲಿ ಕೂಡ ಸಣ್ಣ ಸಣ್ಣ ವ್ಯತ್ಯಾಸ ಇದೆಲ್ಲ ಸ್ವಾಭಾವಿಕವಾಗಿ ಇದ್ದದ್ದೇ. ಆದರೆ ಅಂತಿಮವಾಗಿ ಭಾರತೀಯ ಜನತಾ ಪಾರ್ಟಿ ದೊಡ್ಡ ಪ್ರಮಾಣದಲ್ಲಿ ಗೆಲ್ತದೆ. ನಮ್ಮ ಅಭ್ಯರ್ಥಿ ಯಾರೇ ಆಗಲಿ, ಹಿಂದೆ ನಮ್ಮ ಪದಾಧಿಕಾರಿಗಳ ಸಭೆಯಲ್ಲಿ ನರೇಂದ್ರ ಮೋದಿ ಅವರು ಮೊನ್ನೆ ಮೊನ್ನೆ ಡೆಲ್ಲಿಯಲ್ಲಿ ಮಾತಾಡ್ತಾ ಹೇಳಿದ್ರಂತೆ, ನಾನು ಮುನ್ನ ನಾಲ್ಕು ಐನೂರ ನಲವತ್ನಾಲ್ಕು ಕ್ಷೇತ್ರಕ್ಕೆ ಕೂಡ ಅಭ್ಯರ್ಥಿ ಘೋಷಣೆ ಮಾಡಿದ್ದೇನೆ ಅಂತ. ಆವಾಗ ಒಂದ್ಸಲ ಎಲ್ಲರೂ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರಂತೆ, ಯಾರನ್ನು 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 ಅಂತ ಯೋಚನೆ ಮಾಡಿ. ಆದ್ರೆ ಅಂತಿಮವಾಗಿ ಅವರು ಹೇಳಿದ್ರಂತೆ, ಮನುಷ್ಯ ನಾನು ವ್ಯಕ್ತಿಯನ್ನು ಘೋಷಣೆ ಮಾಡಲಿಲ್ಲ, ತಾವರೆ ಚಿಹ್ನೆಯನ್ನ ಘೋಷಣೆ ಮಾಡಿದ್ದೇನೆ, ತಾವರೆ ಚಿಹ್ನೆಯೇ ನಮ್ಮ ಅಂತಿಮವಾಗಿ ಗೆಲ್ಲುವುದು ಇಡೀ ದೇಶದಲ್ಲಿ ಅಂತ ಹೇಳಿದ್ದಾರೆ.
ಆ ಕಾರಣಕ್ಕೋಸ್ಕರ ಇಲ್ಲಿ ಕೂಡ ಭಾರತೀಯ ಜನತಾ ಪಾರ್ಟಿ ಗೆಲ್ತದೆ. ನಾನು ಇದಕ್ಕಿಂತ ಜಾಸ್ತಿ ಹೆಚ್ಚು ಈ ಸಂದರ್ಭದಲ್ಲಿ ಮಾತಾಡುವುದಿಲ್ಲ. ರಾಜಕೀಯ ಬೇರೆ ಬೇರೆ ಪುತ್ತೂರಿನಲ್ಲಿ ವಿಶೇಷವಾಗಿ ನಿರೀಕ್ಷೆ ಇರ್ಬೋದು, ಬೇರೆ ಬೇರೆ ರಾಜಕೀಯ ಮಾತಾಡೋದು, ಆ ಮಾತುಗಾರಿಕೆ ಇವತ್ತು ಮಾತಾಡಲಿಕ್ಕಿಲ್ಲ. ಒಟ್ಟು ನಮ್ಮ ಈ ಸಂಘಟನಾತ್ಮಕ ಕೆಲಸ ಕಾರ್ಯಕ್ಕೋಸ್ಕರ ಸೇರಿದ್ದೇವೆ. ನಾನು ನಿಮ್ಮ ಎದುರು ಕೂತವರಲ್ಲಿ ಮತ್ತು ಎಲ್ಲರಲ್ಲಿ ವಿನಂತಿ ಮಾಡೋದು, ಉತ್ಸಾಹದಿಂದ ಕೆಲಸ ಮಾಡುವ, ನಮ್ಮ ಭಾರತೀಯ ಜನತಾ ಪಾರ್ಟಿಯನ್ನ ಲೋಕಸಭಾ ಚುನಾವಣೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಗೆಲ್ಲಿಸುವ, ನಾವೆಲ್ಲ ಒಂದ ಒಂದಾಗಿ ಒಂದೇ ಮನಸ್ಸಿನಲ್ಲಿ ಹೋಗುವಂತ ಒಂದು ಛಲ ಖಂಡಿತ ಇದೆ. ನಮ್ಮ ಅಧ್ಯಕ್ಷರು ನಿಮಗೆ ಮನಸ್ಸಲ್ಲಿ ಇರ್ಬೋದು, ನಮ್ದು ಅಧ್ಯಕ್ಷರು ಘೋಷಣೆ ಮಾಡಲಿಲ್ಲ, ನಮ್ದು ಕಾರ್ಯ ಒಂದು ಕ್ಷೇತ್ರ ಮಟ್ಟದ ತಂಡ ಘೋಷಣೆ ಘೋಷಣೆ ಆಗಲಿಲ್ಲ, ನಿಮ್ಮ ಮನಸ್ಸಲ್ಲಿ ಇರ್ಬೋದು. ಆದ್ರೆ ಕರ್ನಾಟಕ ರಾಜ್ಯದಲ್ಲಿ ಹತ್ತು ಕಡೆ ಜಿಲ್ಲಾಧ್ಯಕ್ಷರನ್ನೇ ಘೋಷಣೆ ಮಾಡಲಿಲ್ಲ, ನೆನಪಿರ್ಲಿ ನಿಮಗೆ. ಅದೇ ತಂಡ ಕೆಲಸ ಮಾಡ್ತಾ ಉಂಟು. ಪುತ್ತೂರಲ್ಲಿ ಕೂಡ ನಮಗೆ ಅನಿಸಿದ್ದು, ನಮ್ಮ ರಾಜ್ಯ ನಾಯಕರಿಗೆ ಅನಿಸಿದ್ದು, ಒಂದ್ ಸ್ವಲ್ಪ ಕಾಲ ಇದ್ದಂತ ತಂಡವೇ ಕೆಲಸ ಮಾಡಬೇಕೆನ್ನುವ ಕಾರಣಕ್ಕೋಸ್ಕರ ಇಲ್ಲಿ ಮುಂದುವರಿಸಿದ್ದಾರೆ ಹೊರತು ಬೇರೆ ಯಾವುದೇ ಕಾರಣಕ್ಕೆ ಇದನ್ನು ಈ ಸಮಿತಿ ಘೋಷಣೆ ಮಾಡುತ್ತೇ ಇರುವಂತದ್ದಲ್ಲ. ಈ ಸಮಿತಿಯ ಮುಖಾಂತರ ಅನುಭವ ಅನುಭವದ ಆಧಾರದ ಮೇಲೆ ಮುಂದಕ್ಕೆ ಈ ಚುನಾವಣೆ ಕೆಲಸ ಕಾರ್ಯಗಳು ಅತ್ಯಂತ ಯಶಸ್ವಿ ಆಗಬೇಕೆನ್ನುವ ಹಿನ್ನೆಲೆಯಲ್ಲಿ ಇದನ್ನ ಈ ಕ್ಷೇತ್ರದ ಪದಾಧಿಕಾರಿಗಳ ಬಗ್ಗೆ ವಿಶ್ವಾಸ ಇಟ್ಟು ಈ ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅದರಿಂದ ಅಧ್ಯಕ್ಷರು ನಮ್ಮ ರಾಧನ್ನಾಗ್ಲಿ ಅಥವಾ ನಮ್ಮ ನಗರದ ಅಧ್ಯಕ್ಷರಾಗ್ಲಿ, ಪದಾಧಿಕಾರಿ, ನೀವು ನಮ್ಮ ಮನಸ್ಸಲ್ಲಿ ಆತಂಕ ಇರೋದು ಬೇಡ. ನಾವು ನಾಳೆ ನಾ ನಾಡಿದ್ದ ಇನ್ನೊಂದ ಮತ್ತೊಂದ, ನೀವು ಪದಾಧಿಕಾರಿ ಇಲ್ಲದಿದ್ರೂ ಭಾರತೀಯ ಜನತಾ ಪಾರ್ಟಿಯ ಕೆಲಸವನ್ನ ನಾವು ಅತ್ಯಂತ ಶ್ರದ್ಧೆಯಿಂದ ನಾವು ಮಾಡಲೇಬೇಕು. ಅದು ಕೂಡ ಚುನಾವಣೆಯ ಸಂದರ್ಭ. ಆ ಕಾರಣಕ್ಕೋಸ್ಕರ ಎಲ್ಲರೂ ಉತ್ಸಾಹದಿಂದ ಕೆಲಸ ಮಾಡಬೇಕು. ಮತ್ತೆ ನಮ್ಮ ಈ ಗ್ರಾಮ ಚಲೋ ಕಾರ್ಯಕ್ರಮದ ಬಗ್ಗೆ ಪೂರ್ಣವಾದ ಮಾಹಿತಿಯನ್ನ ನಮ್ಮ ಯತೀಶ್ ಮತ್ತು ವಿಕಾಸ್ ರವರು ಕೊಡ್ತಾರೆ. ನಾವೆಲ್ಲ ಕೆಳಗೆ ಕೂತ್ಕೊಳ್ತೇವೆ.